Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇನ್ನು ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ Subscribe ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸಿಂಪಲ್, ಟ್ವೆಂಟಿ ಏಯ್ಟ್ ಡೇಸಲ್ಲಿ ತ್ರೀ ತೌಸಂಡ್ ವಾಚ್ ಅವರ್ಸ್ನ ಹೇಗೆ ಕಂಪ್ಲೀಟ್ ಮಾಡೋದು ಅಂತ ಕೆಲವೊಂದು tips ನ ಶೇರ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಟ್ವೆಂಟಿ ಏಯ್ಟ್ ಡೇಸಲ್ಲಿ three thousand watch hours complete ಆಗಿದೆ. ಸೊ ಹಾಗಾಗಿ ನಾನು ಯೂಸ್ ಮಾಡಿರೋಂತಹ ಸ್ಟ್ರಾಟಜೀಸ್ನ ನಿಮಗೂ ಕೂಡ ಹೇಳ್ಕೊಟ್ರೆ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಇನ್ನು ಯಾರೆಲ್ಲ ಹೊಸ ಯೂಟ್ಯೂಬರ್ಸ್ ಇದ್ದೀರಾ ಅವ್ರಿಗೆಲ್ಲ ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. Friends, first of all YouTube ಚಾನಲ್ನ ಸ್ಟಾರ್ಟ್ ಮಾಡೋದು ಹೇಗೆ ಆ್ಯಂಡ್ ಯೂಟ್ಯೂಬಿಂದ ಕೆಲವೊಂದು ರೂಲ್ಸ್ ಏನಿದ್ದಾವೆ ಅಂತ ಹೇಳ್ಬಿಡ್ತೀನಿ. ಆಮೇಲೆ ಈ ಒಂದು tips ನ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಯಸ್ ಆಗಿ ನೋಡಿ. ಇದರಿಂದ ನಿಮಗೆ ನಾನೇನು ಹೇಳ್ತಾ ಇದ್ದೀನಿ ಅಂತ ಕರೆಕ್ಟಾಗಿ ಅರ್ಥ ಆಗುತ್ತೆ. ಅರ್ಧಂಬರ್ಧ ನೋಡಿಬಿಟ್ಟು ನಿಮ್ಮ ಮೈಂಡಲ್ಲೂ ಡೌಟ್ ಇಟ್ಕೊಂಡು ಮತ್ತು ನನಗೂ ಡೌಟ್ ಬರೋ ಥರ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Friends, first of all YouTube ಚಾನಲ್ನ ಸ್ಟಾರ್ಟ್ ಹೇಗೆ ಮಾಡೋದು ಅಥವಾ ಯೂಟ್ಯೂಬಲ್ಲಿ ನಿಮ್ಮ ಒಂದು ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತಲೂ ಸಹ ಯೂಟ್ಯೂಬಲ್ಲೇ ಬೇಕಾದಷ್ಟು ವಿಡಿಯೋಸ್ ಇದ್ದಾವೆ. ಅದನ್ನು ನೀವು ನೋಡಿಬಿಟ್ಟು ನಿಮ್ಮ ಒಂದು ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನಾನು ಕೂಡ ಅಷ್ಟೇ ಯೂಟ್ಯೂಬಲ್ಲಿ ನೋಡಿಬಿಟ್ಟೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಫ್ರೆಂಡ್ಸ್, ನೀವು ನಂಬ್ತಿರೋ ಬಿಡ್ತಿರೋ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಝೀರೋ ಝೀರೋಯಿಂದ ಸ್ಟಾರ್ಟ್ ಮಾಡಿದ್ದು. ನನಗೂ ಕೂಡ ಮನೇಲೇ ಇರೋದಕ್ಕೆ ಬೇಜಾರಾಗ್ತಾಯಿತ್ತು. ಕಾಲೇಜಿಗೇನು ಅಡ್ಮಿಷನ್ ಆಗಿದ್ದಿಲ್ಲ, ಜಾಬ್ ಇಲ್ಲ, ಏನೂ ಇಲ್ಲ. ಒಂಥರ ಮೈಂಡಿಗೆ ಏನಾದರೂ ಒಂದು ಕೆಲಸ ಕೊಡಬೇಕು, ಯಾವುದ್ರಲ್ಲಾದರೂ ಬ್ಯುಸಿಯಾಗಿರಬೇಕು. ಹಾಗಾದರೆ ನಮಗೆ ನೆಗೆಟಿವ್ ಥಾಟ್ಸು, ಕೆಟ್ಟ ಕೆಟ್ಟ ಆಲೋಚನೆಗಳು, ಮತ್ತು ಅವ್ರೇನಂದರು ಇವ್ರೇನಂದರು ಅಂತ ನಾವು ತಲೆ ಕೆಡ್ಸ್ಕೊಂಡು ಕೂರ್ತೀವಲ್ಲ, ಅದು ಯಾವ ಟೈಮಲ್ಲಿ ಅಂತ ಅಂದರೆ ನಮಗೆ ಏನು ಕೆಲಸ ಇಲ್ಲದೇ ಇರುವಾಗ ಆ ಥರದ್ದೆಲ್ಲ ನಮ್ಮ ಮೈಂಡಿಗೆ ಬರುತ್ತೆ. ಹಾಗಾಗಿ ನಾನು ಯಾವುದ್ರಲ್ಲಾದರೂ ಒಂದು ಬ್ಯುಸಿ ಆಗಬೇಕು, ನಂದು ಕೂಡ ಅರ್ನಿಂಗ್ಸ್ ಅನ್ನೋದು ಒಂದು ಇರಬೇಕು, ಸ್ವಂತ ಅರ್ನಿಂಗ್ಸ್ ಅನ್ನೋದು ನಂದು ಏನಾದರೂ ಮಾಡಲೇಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಸೊ ನಮ್ಮ ಮನೆಯಲ್ಲಿ ಪ್ರೈವೇಟಲ್ಲಿ ಜಾಬಿಗೆ ಹೋಗೋದು ಬೇಡ ಅಂತ ಹೇಳಿದರು, ಗೌರ್ಮೆಂಟ್ ಆದರೆ ಅಷ್ಟೇ ಕಳಿಸ್ತೀವಿ ಅಂತ. ಅಂದ್ರೂ ನಾನು ಹಠ ಮಾಡಿದರೆ ಏನು ಬೇಡ ಅಂತ ಅಂತ ಇರಲಿಲ್ಲ. ಬಟ್ ಆದರೂ ನನಗೂ ಕೂಡ ಬೇರೆಯವ್ರ ಕೈ ಕೆಳಗೆ, ನಾವಿರೋದು ಹಳ್ಳಿಯಲ್ಲಿ ಆಗಿರೋದ್ರಿಂದ ಇಲ್ಲೆಲ್ಲ ವರ್ಕಿಗೆ ಹೋದರು ಮಿನಿಮಮ್ ಅಂದ್ರೂ ಒಂದು ಟೆನ್ ತೌಸಂಡ್ ಕೊಡೋದಕ್ಕೆ ಹೆಚ್ಚಾಗೋಯ್ತು. ಸೊ ಇಷ್ಟು ಅಮೌಂಟಿಗೋಸ್ಕರ ನಾವು ಹೋಗಿ ಬೇರೆಯವ್ರ ಕೈ ಕೆಳಗೆ ಅವ್ರು ಹೇಳಿದ ರೂಲ್ಸ್ ಎಲ್ಲ ನಾವು ಅಡಾಪ್ಟ್ ಮಾಡಿಕೊಂಡು ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾ ಅಂತ ಅನ್ನಿಸ್ತು. ಯಾಕಂದರೆ ಒಂದು ಟೀಚಿಂಗ್ ಪ್ರೊಫೆಷನಲ್ ಇದ್ದೀವಿ ಅಂತ ಅಂದರೆ ನಮಗೆ ಗೊತ್ತಿರುತ್ತೆ ಮಕ್ಕಳನ್ನ ಹೇಗೆ ತಿದ್ದಬೇಕು, ಅವ್ರಿಗೆ ಹೇಗೆ ನಾವು ತಿಳ್ಕೊಂಡಿರುವಂತಹ ಜ್ಞಾನ ಅವ್ರಿಗೆ ಹೇಗೆ ಕೊಡಬೇಕು ಅಂತ. ಅದನ್ನು ಇನ್ನೊಬ್ರ ಹತ್ರ ಹೇಳ್ಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ನನಗೆ ಬೇರೆ ಎಲ್ಲ ಕೇಳಿಬಿಟ್ಟು ಬೇಡ ಅಂತ ಅನ್ನಿಸ್ತು. ನನ್ನ ಒಂದು ಸೆಲ್ಫ್ ರೆಸ್ಪೆಕ್ಟಿಗೆ ಇದು ಸರಿಯಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಏನು ಮಾಡೋದು ಅಂತ ಯೂಟ್ಯೂಬಲ್ಲೇ ಮನೇಲೇ ಇದ್ಕೊಂಡು ಯಾವ ರೀತಿ ಏನಾದರೂ tips ಆ ಥರ ಈ ಥರ ಸರ್ಚ್ ಮಾಡುವಾಗ ಯೂಟ್ಯೂಬಿಂದನೂ ಅರ್ನ್ ಮಾಡ್ಬೋದು ಅಂತ ನಾನು ತಿಳ್ಕೊಂಡೆ. ತುಂಬಾ ನಾನು ಯೂಟ್ಯೂಬ್ನ ನೋಡ್ತಾನೆ ಇದ್ದೆ, ಡೈಲಿ ವ್ಲಾಗ್ಸು ಅವ್ರದ್ದು ಇವ್ರದ್ದು. ನಾನು ಯಾಕೆ ಚಾನಲ್ನ ಸ್ಟಾರ್ಟ್ ಮಾಡಬಾರ್ದು, ನನ್ನ ಹತ್ರನೂ ಕೂಡ ತುಂಬಾ ಐಡಿಯಾಸ್ ಇದೆ, ನನ್ನ ಹತ್ರನೂ ಕೂಡ ತುಂಬಾ ಟ್ಯಾಲೆಂಟ್ ಇದೆ, ಅದನ್ನು ಬೇರೆಯವ್ರಿಗೆ ಏನಕ್ಕೆ ನನ್ನ ಚಾನಲ್ ಮೂಲಕ ಹೇಳ್ಕೊಡ್ಬಾರ್ದು ಅಂತ ನನ್ನ ಮೈಂಡಿಗೆ ಒಂದು ಥಾಟ್ ಬಂತು. ಹಾಗಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ನನ್ನ ಫ್ರೆಂಡ್ಸು ಕೂಡ ನನಗೆ ತುಂಬಾ ಹೇಳ್ತಾಯಿದ್ರು, ನಿನ್ನ ಕೈಲಿ ಆಗುತ್ತೆ, ನಿನ್ಗೆ ಆ ಕ್ರಿಯೇಟಿವಿಟಿ ಇದೆ, ಸ್ಟಾರ್ಟ್ ಮಾಡು ಅಂತ. ಸೊ ತುಂಬ ಜನ ಏನೇ ಒಂದು ಸಜೆಷನ್, ಕ್ಲಾತ್ ಬಗ್ಗೆ ಆಗಿರಬಹುದು, ಒಂದು ಬ್ಯೂಟಿ tips ಆಗಿರಬಹುದು, ಮೇಕಪ್ ಐಟಮ್ಸ್ ಆಗಿರಬಹುದು, ಒಂದು ಹೇರ್ ಸ್ಟೈಲ್, ಯಾವುದೇ ಒಂದು ಮೆಹಂದಿ, ಪ್ರತಿಯೊಂದನ್ನು ಕೂಡ ನನಗೆ ತುಂಬ ಜನ ಸಜೆಷನ್ ಕೇಳ್ತಾನೆ ಇರ್ತಾರೆ, ಇದುವರೆಗೂ ಕೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ನೀನೊಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡು, ಖಂಡಿತ ಬೇರೆಯವ್ರಿಗೆ ನಿನ್ನ ಒಂದು ಐಡಿಯಾಸಿಂದ ತುಂಬ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಬಂದರು. ಹಾಗಾಗಿ ಹೌದಲ್ವಾ, ಮನೇಲಿ ಕುತ್ಕೊಂಡು ಏನು ಮಾಡೋದು ಸುಮ್ಮನೆ ಅಂತ ನಾನು ಕೂಡ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದೆ. ಸ್ಟಾರ್ಟಿಂಗ್ ನನ್ನ ತಲೆಗೆ ಏನು ಐಡಿಯಾ ಬಂತು ಅಂತಂದರೆ, ನಾನಿರೋದು ಹಳ್ಳಿಯಲ್ಲಿ. ಸೊ ನಮ್ಮ ಹಳ್ಳಿಯಲ್ಲಿ ಯಾವ ರೀತಿ ಬೆಳೆಗಳನ್ನ ಬೆಳೀತಾರೆ, ರೈತರ ಜೀವನ ಯಾವ ರೀತಿ ಇರುತ್ತೆ, ಹಳ್ಳಿಯಲ್ಲಿ ಹೋಟೆಲ್ಸ್ ಹೇಗಿರುತ್ತೆ, ಅಂಗಡಿಗಳು ಹೇಗಿರುತ್ತೆ, ಜೀವನ ಹೇಗಿರುತ್ತೆ, ಇದನ್ನು ವಿಡಿಯೋಸ್ ಮಾಡೋಣ ಅಂತೇಳಿ ನನ್ನ ಚಾನಲ್ಗೆ ಹಳ್ಳಿ ಜಗತ್ತು ಅಂತ ನೇಮ್ ಇಟ್ಬಿಟ್ಟು ನನ್ನ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದೆ. ಬಟ್ ಡೈಲಿ ನನಗೆ ಹೊಲಕ್ಕೆಲ್ಲ ಹೋಗಿ ವಿಡಿಯೋ ಮಾಡೋಕ್ಕಾಗಲ್ಲ, ನಾನು ವರ್ಷದಲ್ಲಿ ಒಂದು ಮೂರ್ನಾಲ್ಕು ಸಲ ಹೋದರೆ ಅದು ಹೆಚ್ಚಾಗೋಯ್ತು. ಹಾಗಾಗಿ ಬೇಡ ಅಂತ ಒಂದು ಸ್ವಲ್ಪ ದಿನ ಒಂದು five hundred six hundred subscribers ಎಲ್ಲ ಆದಮೇಲೆ Induyashu Kannada vlogs ಅಂತ ನನ್ನ ಚಾನಲ್ ನೇಮ್ನ ನಾನು ಚೇಂಜ್ ಮಾಡಿದೆ. ಸೊ ಫ್ರೆಂಡ್ಸ್, ಇನ್ನೊಂದೇನು ಹೇಳಬೇಕು ಅಂತ ಅಂದರೆ, ಸ್ಟಾರ್ಟಿಂಗಲ್ಲಿ ನಾನು ಝೀರೋದಿಂದ ಬಂದವಳು ನಿಜವಾಗ್ಲೂ. ಅಂದರೆ ಚಾನಲ್ ಕ್ರಿಯೇಟ್ ಮಾಡಿದೆ, ಬಟ್ ವೀಡಿಯೋನ ಹೇಗೆ ಎಡಿಟ್ ಮಾಡಬೇಕು, ಥಂಬ್ನೈಲ್ ಹೇಗೆ ಕ್ರಿಯೇಟ್ ಮಾಡಬೇಕು, ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು, ವಾಯ್ಸ್ ಓವರ್ ಹೇಗೆ ಕೊಡಬೇಕು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹೇಗೆ ಕೊಡಬೇಕು ಅಂತ ನನಗೇನೂ ನಾಲೆಡ್ಜ್ ಇದ್ದಿದ್ದಿಲ್ಲ. ಅದನ್ನು ಸಹ ನಾನು ಯೂಟ್ಯೂಬಲ್ಲೇ ಕಲ್ತ್ಕೊಂಡು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಫ್ರೆಂಡ್ಸ್, ನಾನು ಏನೇನು ಯೂಸ್ ಮಾಡಿ ಯೂಟ್ಯೂಬಲ್ಲಿ ಇಲ್ಲಿವರೆಗೂ ಗ್ರೋ ಆಗಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವಾಗ. ಸೊ ಈಗ ನನ್ನ ಚಾನಲ್ Monetisation ಆಗಿದೆ ಆ್ಯಂಡ್ ಆಲ್ರೆಡಿ ಅರ್ನಿಂಗ್ಸ್ ಕೂಡ ನನ್ನ ಚಾನಲಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದ. Thank you so much ಅಂತ ಕೇಳ್ಕೊಳ್ತಾ ಇದ್ದೀನಿ. ನೀವು ನನ್ನ ಇಷ್ಟು ಎತ್ತರಕ್ಕೆ ತಂದಿರೋದು ಇದು ಒಂದು ನನಗೆ ತುಂಬ ಹೆಮ್ಮೆ ಪಡುವಂಥ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನೊಂದು ವಿಷಯ ಈ ವಿಡಿಯೋ ಮೂಲಕ ಶೇರ್ ಮಾಡ್ಕೊಳ್ಳೇಬೇಕು. ನಾನು ಪ್ರತಿ ಸಲನೂ ಇದನ್ನು ಹೇಳ್ತೀನಿ, ಯಾಕೆ ಗೊತ್ತಾ, ಯೂಟ್ಯೂಬಿಂದನೇ ನಾನು ದುಡಿಬೇಕು ಅಂತ ಏನಿಲ್ಲ. Because ನಾನು ವೆಲ್ ಸೆಟಲ್ಡ್ ಫ್ಯಾಮಿಲಿಯಲ್ಲೇ ಇರೋದು, ನನಗೆ ಏನು ಬೇಕೋ ಅದು ಸಿಗ್ತಾ ಬರುತ್ತೆ. ಯೂಟ್ಯೂಬಿಂದನೇ ನಾನು ದುಡಿಬೇಕು ಅಂತೇನಿಲ್ಲ. ನನ್ನ ಒಂದು ಅಂದರೆ ನಾನು ಏನೋ ಒಂದು ವರ್ಕ್ ಮಾಡ್ತಾ ಇದ್ದೀನಿ ಅಂತ ನನಗೂ ಒಂದು ಗುರ್ತು ಸಿಗಬೇಕು ಅಂತ ಅಷ್ಟೇ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಇದುವರೆಗೂ ನನಗೆ ಬ್ಯಾಡ್ ಕಾಮೆಂಟ್ಸ್ ಬಂದಿರೋದು ತುಂಬಾ ಕಡಿಮೆ, ಒಂದೋ ಎರಡೋ ಬಂದಿರ್ಬೋದು ಅಷ್ಟೇ. ಬಿಟ್ಟರೆ ನನ್ನ ಚಾನಲ್ಗೆ ಬ್ಯಾಡ್ ಕಮೆಂಟ್ಸ್ ಕೂಡ ಬರೋದಿಲ್ಲ. ಯಾಕಂದರೆ ನಾನು ವೀಡಿಯೋಸ್ನ ಏನು ಕೊಡ್ತೀನಿ ಅದನ್ನು ತುಂಬಾ ಯೋಚನೆ ಮಾಡಿ ಮಾಡಿ ನಾನು ಒಂದೇ ಆಗಲಿ ಡಿಲೇ ಆದರೂ ಪರವಾಗಿಲ್ಲ ನಾನು ಹಾಕ್ತೀನಿ. ವ್ಯೂಸ್ಗೋಸ್ಕರ ನಾನು ಯಾವತ್ತೂ ವೀಡಿಯೋಸ್ನ ಮಾಡೋದಿಲ್ಲ. ಇನ್ನು ನನ್ನಿಂದ ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ ನಾನು ವೀಡಿಯೋಸ್ನ ಮಾಡೋದು. ಆ್ಯಂಡ್ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಯೂಟ್ಯೂಬ್ ಅನ್ನೋದು ತುಂಬ ದೊಡ್ಡ ಒಂದು ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಸೋಷಿಯಲ್ ಮೀಡಿಯಾ ಎಷ್ಟೊಂದು ಬೆಳವಣಿಗೆ ಆಗ್ತಾ ಇದೆ. ಆ್ಯಂಡ್ ಯೂಟ್ಯೂಬ್ ಅನ್ನೋದೇನು ಸಾಮಾನ್ಯವಾದ ಮಾತಲ್ಲ. ನಾವು ಇಲ್ಲಿ ಕುತ್ಕೊಂಡು ನಾನೀಗೇನು ವೀಡಿಯೋ ಮಾಡ್ತಾ ಇದ್ದೀನಿ ಅದನ್ನು ಇಡೀ ವರ್ಲ್ಡಲ್ಲೇ ಯಾರು ಬೇಕಿದ್ರೂ ನೋಡ್ಬೋದು. ಸೊ ಇದನ್ನು ನಾವು ಸ್ಟಾರ್ಟ್ ಮಾಡಬೇಕು ಅಂದರೆ ಅದು ತುಂಬಾ ಒಂದು ಚಾಲೆಂಜಿಂಗ್ ಅಂತಲೇ ಹೇಳ್ಬೋದು. ಫಸ್ಟು ನಿಮಗೆ ನೀವೇ ಡಿಸೈಡ್ ಆಗಿರಬೇಕು, ನನ್ನ ಕೈಲಿ ಇದಾಗುತ್ತಾ ಅಂತ. ಫಸ್ಟಿಗೆ ನಿಮಗೆ ನೀವೇ ಗಟ್ಟಿ ನಿರ್ಧಾರ ತಗೊಂಡು ಸ್ಟಾರ್ಟ್ ಮಾಡಿ. ಸುಮ್ಮನೆ ಯಾರೋ ಮಾಡ್ತಾರೆ ಅಂತ ನಾನು ಮಾಡಿದೆ ಅಂತ ಸ್ಟಾರ್ಟ್ ಮಾಡಿದರೆ ನಿಜವಾಗ್ಲೂ ನಿಮ್ಮ ಒಂದು ಚಾನಲ್ ಗ್ರೋ ಆಗಲ್ಲ. ನಿಮಗೆ ಇರಬೇಕು, ನನ್ನಲ್ಲಿ ಏನು ಟ್ಯಾಲೆಂಟ್ ಇದೆ, ನನ್ನ ಕೈಯಲ್ಲಿ ಮಾಡ್ತೀನ ಅಂತ ಒಂದು ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನಾನು ಆ್ಯಕ್ಚುಲಿ ಕ್ರಿಯೇಟ್ ಮಾಡಿದಾಗ ಸ್ಟಾರ್ಟಿಂಗ್ ನನಗೆ ವ್ಯೂಸ್ ಬರ್ತಾ ಇದ್ದಿದ್ದು ತುಂಬಾ ಕಡಿಮೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಕಡಿಮೆ. ನಾನು ಸ್ಟಾರ್ಟ್ ಮಾಡಿದ್ಮೇಲೆ ಯಾಕಾದರೂ ಸ್ಟಾರ್ಟ್ ಮಾಡಿದ್ನಪ್ಪ ಅಂತ ಅನ್ನಿಸ್ತು. ಬಟ್ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಫಾರ್ಟಿ ಪರ್ಸೆಂಟ್ ಜನ ನನಗೆ ಪಾಸಿಟಿವ್ ಆಗಿ ಮಾತಾಡಿದ್ದಾರೆ. ಬಟ್ ನನ್ನ ಹಿಂದೆ ನನ್ನ ಮುಂದೆನೂ ಕೂಡ ಡೈರೆಕ್ಟಾಗಿ ಸಿಕ್ಸ್ಟಿ ಪರ್ಸೆಂಟ್ ಜನ ಅಯ್ಯೋ ಇವಳೇನು ಯೂಟ್ಯೂಬ್ ಮಾಡ್ತಾ ಇದ್ದಾಳೆ, ಏನೋ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡಿದ್ದಾಳೆ, ಅವ್ರ ಮನೇಲಿರೋರಿಗಾದರೂ ಬುದ್ಧಿ ಇಲ್ವಾ ಇವಳಿಗೆ, ಬೇಡ ಅಂತ ಹೇಳೋದಕ್ಕೆ, ಹಾಗೆ ಹಿಂಗೆ ಅಂತ ತುಂಬಾ ಜನ ಮಾತಾಡಿದ್ದಾರೆ ಫ್ರೆಂಡ್ಸ್. ನನ್ನ ಮುಂದೆ ಕೆಲವೊಬ್ಬರು ಮಾತಾಡಿರ್ಬೋದು, ಬಟ್ ನನ್ನ ಬೆನ್ನ ಹಿಂದೆ ತುಂಬ ಅಂದರೆ ತುಂಬ ಜನ ಮಾತಾಡಿದ್ದಾರೆ. ನನ್ನ ಮುಂದೆನೂ ಕೂಡ ಎಷ್ಟೋ ಜನ ಏ ಇದೇನು ಮಾಡ್ತೀಯೋ ಬಿಟ್ಬಿಡೋ, ಏ ಇದೆಲ್ಲ ಏನು ಮಾಡ್ತೀಯಾ, ಇದೆಲ್ಲ ಏನು ತಲೆ ಕೆಡ್ಸ್ಕೊಂಡು ಕುಂತಿದೀಯಾ ಅಂತ ಅಂದಿದ್ದಾರೆ. ಅವತ್ತೇ ಡಿಸೈಡ್ ಆದೆ, ನಾನು ಏನೋ ಒಂದು ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಅದಕ್ಕೆ ಬೆಂಬಲವಾಗಿ ನಿಲ್ಲಬೇಕು, ಅಥವಾ ಹ್ಞೂ ಮಾಡಿದ್ಯಾ ನಿನ್ನ ಕೈಲಾಗುತ್ತೆ ಮಾಡು ಅಂತ ಒಂದೆರಡು ಮಾತನ್ನ ಆಡಬೇಕು. ಬಿಟ್ಟರೆ ಬಿಟ್ಬಿಡೋ, ನೀನು ಇದೆಲ್ಲ ಏನು ತಲೆ ಕೆಡ್ಸ್ಕೊಂಡಿದ್ಯಾ ಅಂತೆಲ್ಲ ಅಂದಿದಾರಲ್ಲ, ನಾನು ಅವತ್ತೇ ಚಾಲೆಂಜಿಂಗ್ ಆಗಿ ತೊಗೊಂಡೆ. ಇವರೆಲ್ಲ ಹಿಂಗೆ ಮಾತಾಡಲಿಲ್ಲ ಅಂತ. ಸೊ ಎಸ್, ಯಾರೆಲ್ಲ ನನಗೆ ಈ ರೀತಿ ಮಾತಾಡಿದಾರಲ್ಲ ಅವ್ರ ಮುಂದೆ ನಾನು ಬೆಳೆದು ತೋರಿಸ್ಬೇಕು. ಅಟ್ಲೀಸ್ಟ್ ನನ್ನ ಚಾನಲ್ನ ನಾನು Monitize ಮಾಡೋವರೆಗೂ ತೊಗೊಂಡು ಹೋಗಲೇಬೇಕಂತ ಅವತ್ತೇ ನಾನು ನನಗೆ ನಾನು ಚಾಲೆಂಜ್ ಮಾಡಿಕೊಂಡೆ.
ತುಂಬ ಸಲ ಅನ್ನಿಸ್ತಾ ಇತ್ತು ನನ್ನ ಜರ್ನಿಯಲ್ಲಿ ವಾಚ್ ಅವರ್ಸ್ ಬೇಗ ಕಂಪ್ಲೀಟ್ ಆಗ್ತಾ ಇಲ್ಲ, ಒಂದೊಂದು ವಾಚ್ ಅವರ್ಸ್ಗೂ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ನಾನು ಅಂದ್ಕೊಳ್ತಾನೆ ಇದ್ದೆ, ನಾನು ಸೋತ್ ಹೋಗ್ಬಿಡ್ತೀನಾ, ಈ ಥರ ಎಲ್ಲ ನನಗೆ ಮಾತಾಡಿರೋ ಜನರ ಮುಂದೆ ತಲೆ ತಗ್ಸೋ ಹಾಗಾಗ್ಬಿಡುತ್ತಾ? ಯಾಕಂದರೆ ಯೂಟ್ಯೂಬ್ ಅನ್ನೋದು ಒಂದು ಎಲ್ಲರಿಗೂ, ಈಗ ನಾನು ವೀಡಿಯೋ ಮಾಡ್ತೀನಿ, ತುಂಬ ಜನ ಇದನ್ನು ನೋಡ್ತಾ ಇರ್ತಾರೆ. ಸೊ ಅವ್ರ ಮುಂದೆ ಎಲ್ಲ ನಾನು ತಲೆ ತಗ್ಸೋ ಹಾಗಾಗುತ್ತಾ? ಇನ್ನು ಹೊರಗಡೆ ನಾನು ಹೋದಾಗಲೆಲ್ಲ ಏನಮ್ಮ ನೀನು ಯೂಟ್ಯೂಬ್ ಏನಾಯಿತು ಅಂತ ಚಾನಲ್ ಗ್ರೋ ಆಗ್ಲಿಲ್ದಾಗ ನಾನು ಸ್ಟಾಪ್ ಮಾಡಿದರೆ ಹೀಯಾಳ್ಸೋರೇ ಜಾಸ್ತಿ. ತುಂಬಾ ಮನ್ಸಿಗೆ ಬೇಜಾರು ಮಾಡಿಕೊಂಡೆ ಮಾಡಿಕೊಂಡೆ ಮಾಡಿಕೊಂಡೆ. ಅದ್ರ ಮಧ್ಯದಲ್ಲಿ ನನ್ನ ಸ್ಟಡೀಸ್ ಕೂಡ ಇತ್ತು, ಕಾಲೇಜಿಗೂ ಜಾಯ್ನ್ ಆದೆ, ಅದು ಬಂತು. ಇತ್ಲಾಗೆ ಯೂಟ್ಯೂಬ್ ಕೂಡ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಸ್ಟಡೀಸ್ ಮತ್ತು ಯೂಟ್ಯೂಬ್ನ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು ನನಗೆ. ಕಾಲೇಜಿಗೆ ಹೋಗ್ಕೊಂಡು ಎಕ್ಸಾಮ್ಸ್ ಇರುತ್ತೆ, ಆ ಟೈಮಲ್ಲೆಲ್ಲ ನಾನು ತುಂಬಾ ಬ್ರೇಕ್ ತೊಗೊಂಡಿದ್ದೀನಿ. ಒನ್ ಮಂತ್ ಗಟ್ಟಲೆ ನಾನು ಬ್ರೇಕ್ನ ತೊಗೊಂಡಿದ್ದೀನಿ, ನನ್ನ ಚಾನಲಲ್ಲಿ ನೀವು ನೋಡಬಹುದು. ಅದೆಲ್ಲ ಮಾಡಿಕೊಂಡು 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 ವಾಚ್ ಅವರ್ಸ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಅಂದಾಗ ಒಂದು ಫೋರ್ ಟು ಫೈವ್ ಮಂತ್ಸ್ ನೋಡಿದೆ. ತುಂಬಾ ಮನಸ್ಸಿಗೆ ಬೇಜಾರಾಗಿ ನಾನು ಎಷ್ಟು ಕ್ವಾಲಿಟಿ ವೀಡಿಯೋ ಕೊಟ್ಟರು, ನಾನು ಎಷ್ಟು ಕಂಟೆಂಟ್ ಕೊಟ್ಟರು ಕೆಲವೊಂದು ವೀಡಿಯೋಸ್ಗೆ ವ್ಯೂಸ್ ಬರ್ತಾ ಇರಲಿಲ್ಲ. ಸೊ ಇನ್ನೇನು ಬಿಟ್ಬಿಡೋಣ, ಕ್ವಿಟ್ ಮಾಡೋಣ, ಯಾರು ಏನಾದರೂ ಅಂದ್ಕೊಳ್ಳಿ, ನಮ್ಮ ಅಪ್ಪ ಅಮ್ಮ ನನ್ನ ಕಡೆ ಸಪೋರ್ಟಿಗಿದ್ದಾರೆ, ನನ್ನ ಹಸ್ಬೆಂಡ್ ನನ್ನ ಕಡೆ ಸಪೋರ್ಟಿಗಿದ್ದಾರೆ, ಯಾರು ಬೇರೆಯವ್ರು ಏನು ಮಾತಾಡಿದ್ರು ನಾನು ತಲೆ ಕೆಡ್ಸ್ಕೊಳಲ್ಲ ಅಂತ ಅಂದ್ಕೊಂಡು ಬಿಟ್ಬಿಡೋಣ ಅಂತ ಲಾಸ್ಟ್ಗೆ ಒಂದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ. ಅವತ್ತಿನ ದಿನ ನಾವು ಗೋಲ್ಡ್ ಶಾಪಿಂಗಿಗೆ ಅಂತ ಹೋಗಿದ್ವಿ. ಸೊ ಅದ್ರದ್ದು ವ್ಯೂಸು ತುಂಬಾ ಹಿಂಗೆ ಹೋಯಿತು. ಸೊ ಅದರಿಂದ ನನ್ನ ಚಾನಲ್ಲು ವಾಚ್ ಅವರ್ಸ್ ಆಲ್ರೆಡಿ ಹತ್ತತ್ರ ಬಂದಿತ್ತು. ಇನ್ನೇನು ಬಿಟ್ಬಿಡೋಣ, ಇದೊಂದು ವ್ಲಾಗ್ ಹಾಕಿ ಅಂತ ಸುಮ್ಮನಾಗಿದ್ದೆ. ಸೊ Monitize ಆಗೇ ಬಿಡ್ತು. ಸೊ ಅವಾಗ ಎಷ್ಟೊಂದು ಖುಷಿ ಆಯಿತು ಅಂತ ಅಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವತ್ತಿನ ದಿನ. ತುಂಬಾ ಖುಷಿ ಪಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು. ಅವತ್ತು ನನಗೆ ಯಾರೆಲ್ಲ ಹಿಂಗೆ ಮಾತಾಡಿದ್ದಾರೆ ಇವರಿಗೆಲ್ಲ ನಾನು ಉತ್ತರ ಕೊಡೋ ದಿನ ಬಂತು ಅಂತ ನಿಜವಾಗ್ಲೂ ಅನ್ನಿಸ್ತು. ಪ್ರತಿ ಒಂದು ಕಡೆನೂ ಕೂಡ ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡಿರೋರು ಮಾತಾಡಲ್ಲ. ಇನ್ನು ಕೆಲವೊಬ್ಬರು ತುಂಬ ನಮ್ಮ ಹಳ್ಳಿಗಳಲ್ಲಿ ನಿಮಗೆ ಗೊತ್ತಿದೆ ಜನ ಹೇಗೆ ಮಾತಾಡ್ತಾರೆ ಅಂತ ಮಾತಾಡಿದ್ದಾರೆ. It's okay, ನಾನು ಇವಾಗಲೂ ಕೂಡ ಅವ್ರಿಗೆ ತಲೆ ಕೆಡಿಸ್ಕೊಳಲ್ಲ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ನನಗೆ ಸಪೋರ್ಟಿವ್ ಆಗಿದ್ದಾರೆ, ನನ್ನ ಹಸ್ಬೆಂಡ್ ನನಗೆ ಸಪೋರ್ಟಿವ್ ಆಗಿದ್ದಾರೆ. ಇವರು ಇಷ್ಟನ್ನು ಬಿಟ್ಟು ನಾನು ಬೇರೆ ವ್ಯಕ್ತಿಗಳಿಂದ ಏನು ನಾನು ಜೀವನ ಮಾಡ್ತಾ ಇಲ್ಲ, ಅವ್ರ ಮಾತುಗಳಿಗೆ ನಾನು ತಲೆನೂ ಕೆಡಿಸ್ಕೊಳಲ್ಲ. ಅವರಿಗೆಲ್ಲ ಈಗ ಆಲ್ರೆಡಿ ನಾನು ಉತ್ತರ ಕೊಟ್ಟಾಗ ಕೊಟ್ಟ ಆಗಿದೆ. ಟೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ದಾಟಿದೆ ನನ್ನ ಚಾನಲಲ್ಲಿ, Monitize ಆಗಿ ಆಲ್ರೆಡಿ ಅರ್ನಿಂಗ್ ಕೂಡ ನನಗೆ ಬರ್ತಾ ಇದೆ. ಸೊ ಹೀಗೆ ನೀವು ಕೂಡ ಯಾರೆಲ್ಲ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ, ಇನ್ನೂ ನಿಮ್ಮದೆಲ್ಲ ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಾ ಇಲ್ವಾ, ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ. ಈಗ ನಾನು ಕೆಲವೊಂದು ಕಲ್ ಕೆಲವೊಂದಿಷ್ಟು tips ನ ಹೇಳ್ತೀನಿ, ಅದನ್ನು ಫಾಲೋ ಮಾಡಿ, ಖಂಡಿತ ನಿಮ್ಮ ಯೂಟ್ಯೂಬ್ ಚಾನಲ್ Monitize ಆಗಿ ನಿಮಗೂ ಕೂಡ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರುತ್ತೆ. ಸೊ ಇದು ಬಂದು ಸುಮಾರು ದಿನ ಆಯಿತು, ಪ್ರೂಫ್ ಇದು ನನ್ನ channel monetisation ಆಗಿದೆ ಅನ್ನೋದಕ್ಕೆ ನಿಮಗೆ ತೋರಿಸ್ತಾ ಇರುವಂತಹ ಪ್ರೂಫ್ ಇದು. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ನನಗೆ ಬಂದಿದೆ ಆಲ್ರೆಡಿ, ಬಂದು ಸುಮಾರು ದಿನನೇ ಆಗಿ ಆಲ್ರೆಡಿ ಅರ್ನಿಂಗ್ಸ್ ಕೂಡ ಬರ್ತಾ ಇದೆ.
So friends, tip number one ಅಂತಲೇ ಹೇಳ್ಬೋದು. ಫಸ್ಟಿಗೆ ನೀವು ಚಾನಲ್ನ ಸ್ಟಾರ್ಟ್ ಮಾಡ್ತೀರಾ, ಸ್ಟಾರ್ಟ್ ಮಾಡಿದ ಮೇಲೆ ನಿಮ್ಮ ಒಂದು ವಿಡಿಯೋ ಕನ್ಸಿಸ್ಟೆನ್ಸಿಯಾಗಿ ಆಗ್ತಾ ಹೋಗ್ಬೇಕಾಗತ್ತೆ. ಅಂದರೆ ವಾರಕ್ಕೆ ನೀವು ಮೂರು ವಿಡಿಯೋ ಹಾಕ್ತೀರಾ, ಕಂಟಿನ್ಯೂಯಸ್ ಆಗಿ ಪ್ರತಿ ವಾರನೂ ಕೂಡ ಮೂರು ವಿಡಿಯೋನ ಹಾಕ್ತಾ ಹೋಗಿ. ಅಂದರೆ ಕೆಲವೊಬ್ಬರು ಡೈಲಿ ಒಂದೊಂದು ವಿಡಿಯೋ ಹಾಕ್ತಾರೆ, ಕೆಲವೊಂದು ವಾರದಲ್ಲಿ ಮೂರು ವಿಡಿಯೋ ಹಾಕ್ತಾರೆ, ಅವ್ರಿಗೆ ಟೈಮ್ ಇರಲ್ಲ. ಸೊ ಅಂಥವ್ರು ಅಥವಾ ವಾರಕ್ಕೆ ಒಂದು ಹಾಕ್ತಾ ಇರ್ತಾರೆ, ಅವರು ಕನ್ಸಿಸ್ಟೆನ್ಸಿಯಾಗಿ ನಿಮ್ಮ ಒಂದು ವೀಡಿಯೋಸ್ನ ಹಾಕ್ತಾ ಹೋಗಿ. ಆ್ಯಂಡ್ ಇನಿಷಿಯಲ್ ಡೇಸಲ್ಲಿ ನೀವು ದಿನಕ್ಕೆ ಒಂದು ವಿಡಿಯೋ ಹಾಕೋದ್ರಿಂದ ನಿಮಗೆ ಬೆಟರ್ ಅಂತಲೇ ಹೇಳ್ಬೋದು. ವಾಚ್ ಅವರ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ ಆ್ಯಂಡ್ ನಿಮ್ಮ ಒಂದು ಲಾಂಗ್ ವೀಡಿಯೋಸಿಂದ ನಿಮಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಶಾರ್ಟ್ಸ್ ಅಂತ ಏನು ನೀವು ವೀಡಿಯೋಸ್ ಮಾಡ್ತೀರಲ್ಲ, ಅದರಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿಮಗೆ ಸಬ್ಸ್ಕ್ರೈಬರ್ಸ್ ಬೇಕು ಅಂದರೆ ಶಾರ್ಟ್ಸ್ನ ಜಾಸ್ತಿ ಹಾಕಿ, ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು ಅಂತಂದರೆ ಲಾಂಗ್ ವೀಡಿಯೋಸ್ನ ಜಾಸ್ತಿ ಹಾಕಿ. ದಿನಕ್ಕೆ ಒಂದಂತೂ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ಟಿಪ್ ನಂಬರ್ ಟೂ ಏನಂತ ಹೇಳಿದರೆ, ನೀವು ಒಂದು ವಿಡಿಯೋನ ಹಾಕ್ತಾ ಇದ್ದೀರಾ ಅಂತ ಅಂದರೆ ಸ್ವಲ್ಪ ಅದ್ರದ್ದು ಟೈಮ್ ಡ್ಯುರೇಷನ್ ಜಾಸ್ತಿ ಇರಲಿ ಅಂತಲೇ ಹೇಳ್ತೀನಿ. ಅಂದರೆ ನೀವು ಐದು ನಿಮಿಷದೊಂದು ವಿಡಿಯೋ ಹಾಕ್ತೀರಾ ಅಂತ ಅಂದರೆ ಅದನ್ನು ಹತ್ತು ಜನ ಅಥವಾ ಹನ್ನೆರಡು ಜನ ಸ್ಕಿಪ್ ಮಾಡಲಿಲ್ದಂಗೆ ಕಂಟಿನ್ಯೂಸ್ ಆಗಿ ನೋಡಿದರು ಅಂದರೆ ಮಾತ್ರ ನಿಮಗೆ ಒಂದೇ ಒಂದು ವಾಚ್ ಅವರ್ಸ್ ಆಗುತ್ತೆ. ಒಂದು ವಾಚ್ ಅವರ್ ಆಗಬೇಕಂದ್ರೆ ಸಿಕ್ಸ್ಟಿ ಮಿನಿಟ್ಸ್ ಸಿಕ್ಸ್ಟಿ ಮಿನಿಟ್ಸ್ ನಿಮ್ಮ ಒಂದು ವಿಡಿಯೋನ ನೋಡಿರಬೇಕು. ಸೊ ಹಾಗಾಗಿ ನೀವು ಒಂದು ಟ್ವೆಂಟಿ ಮಿನಿಟ್ಸ್ ವಿಡಿಯೋ ಅಥವಾ ಹದಿನೈದು ನಿಮಿಷಕ್ಕಿಂತ ಜಾಸ್ತಿ ಇರುವಂತಹ ವೀಡಿಯೋಸ್ನ ನೀವು ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ವಾಚ್ ಅವರ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ. ಸೊ ನೀವು ಏನು ನೀವು ಹದಿನೈದು ನಿಮಿಷದ ವೀಡಿಯೋ ಅಪ್ಲೋಡ್ ಮಾಡಿದ್ರಿ ಅಂದರೆ ನಾಲ್ಕು ಜನ ಸ್ಕಿಪ್ ಮಾಡಲಿಲ್ದಂಗೆ ನಿಮ್ಮ ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿದರು ಅಂದರೆ ಅಲ್ಲಿಗೆ ಸಿಕ್ಸ್ಟಿ ಮಿನಿಟ್ಸ್ ಆಗುತ್ತೆ, ಒಂದು ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ಮೂರು ನಿಮಿಷ, ಐದು ನಿಮಿಷ, ಎಂಟು ನಿಮಿಷ, ಏಳು ನಿಮಿಷ ಈ ಒಂದು ಈ ಥರ ವೀಡಿಯೋಸ್ ಮಾಡೋ ಬದಲು ಹದಿನೈದು ನಿಮಿಷಕ್ಕಿಂತ ಜಾಸ್ತಿ ಡ್ಯೂರೇಷನ್ ಇರುವಂತಹ ವೀಡಿಯೋಸ್ನ ಮಾಡೋದಕ್ಕೆ ನೀವು ಟ್ರೈ ಮಾಡಿ. ನಾನು ಕೂಡ ಇನಿಷಿಯಲ್ ಡೇಸಲ್ಲಿ ಮಾಡಿರ್ತಕ್ಕಂಥ ತಪ್ಪು ಇದೆ. ಸೊ ನನ್ನ ಚಾನಲ್ ನೀವು ನೋಡ್ಬೋದು, ಐದು ನಿಮಿಷ, ಆರು ನಿಮಿಷ, ಏಳು ನಿಮಿಷದ್ದೇ ಜಾಸ್ತಿ ಮಾಡಿದ್ದೀನಿ. ನನಗೂ ಕೂಡ ಒಂದು ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಹೊಸ್ದಾಗಿ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ, ಹದಿನೈದು ನಿಮಿಷಕ್ಕಿಂತ ಜಾಸ್ತಿ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿ. ತುಂಬ ಜನ ಮಾಡುವಂಥ ಮಿಸ್ಟೇಕ್ನ ಥರ್ಡ್ ಟಿಪ್ಪಲ್ಲಿ ಹೇಳ್ತೀನಿ. ಥರ್ಡ್ ಟಿಪ್ ಬಂದುಬಿಟ್ಟು, ನಿಮ್ಮ ಒಂದು ಯೂಟ್ಯೂಬ್ಗೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅದು ನಿಮಗೆ ಅಂದರೆ ಮೊಬೈಲ್ನ ಹಿಂಗೆ ಇಟ್ಕೊಂಡು ಮಾಡಿ.
ಸೊ ಹಿಂಗೆ ಇಟ್ಕೊಂಡು ಮಾಡಬೇಡ್ರಿ. ತುಂಬ ಜನ ಮಾಡಿ ಅಪ್ಲೋಡ್ ಮಾಡುವಂಥದ್ದು ಅದೇ. ಯೂಟ್ಯೂಬಿನ ಒಂದು ಸೈಜ್ ಏನಿದೆ ಆ ಒಂದು ಸೈಜಿಗೆ ಬರಬೇಕಂದ್ರೆ ಮೊಬೈಲ್ನ ನೀವು ಈ ರೀತಿ ಅಡ್ಡ ಮೊಬೈಲ್ನ ಇಟ್ಕೊಂಡು ಮಾಡಬೇಕಾಗುತ್ತೆ. ಸೊ ನನ್ನ ಒಂದು ಮೊಬೈಲ್ ನಿಮಗೆ ಪ್ರೂಫ್ ತೋರಿಸ್ತೀನಿ. ಸೊ ಈಗ ಮೊಬೈಲ್ನ ಯೂಟ್ಯೂಬ್ ಶೂಟ್ ಮಾಡ್ತಾ ಇದ್ದೀರಾ ಅಂದರೆ ಈ ರೀತಿ ಈ ರೀತಿ ಶೂಟ್ ಮಾಡಿ, ಅಂದರೆ ಅಡ್ಡ ಮೊಬೈಲ್ ಇಟ್ಕೊಂಡು ಶೂಟ್ ಮಾಡಿ. ಅದೇ ನೀವು ಯೂಟ್ಯೂಬ್ ಶಾರ್ಟ್ಸ್ ಅಥವಾ ಇನ್ಸ್ಟಾಗ್ರಾಮಿಗೆ ಶೂಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಈ ರೀತಿ ಈ ರೀತಿ ವೀಡಿಯೋಸ್ನ ಶೂಟ್ ಮಾಡಬೇಕಾಗುತ್ತೆ. ಅಂದರೆ ಸೈಜ್ ಶಾರ್ಟ್ಸಿನ ಸೈಜ್ ಬೇರೆ, ಲಾಂಗ್ ವಿಡಿಯೋ ಸೈಜ್ ಬೇರೆ. ಹಾಗಾಗಿ ತುಂಬ ಅಂದರೆ ತುಂಬ ಜನ ನಾನು ನೋಡ್ತಾನೆ ಇರ್ತೀನಿ ವೀಡಿಯೋಸ್ನ. ಆ್ಯಂಡ್ ನೀವು ಎಡಿಟ್ ಮಾಡಬೇಕಾದ್ರೂ ಇನ್ಶಾಟ್ ಆ್ಯಪ್ ಅಥವಾ ಯಾವುದೇ ಆ್ಯಪ್ ಆಗಲಿ, ಅಲ್ಲಿ ಕೆಳಗಡೆ ಒಂದು ಎಡಿಟಿಂಗ್ ಮಾಡುವಾಗ ಅಲ್ಲಿ ಕೊಟ್ಟಿರ್ತಾರೆ ಕ್ರಾಪ್ ಅಂತ, ಕ್ರಾಪ್ ಅಥವಾ ಅದಕ್ಕೇನಂತಾರೆ ಆ ವರ್ಡ್ ನಂಗೆ ನೆನಪಾಗ್ತಾಯಿಲ್ಲ. ಅಲ್ಲಿ ಹೋಗ್ಬಿಟ್ಟು ಯೂಟ್ಯೂಬಿಂದ ಒಂದು ಸಿಂಬಲ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಯೂಟ್ಯೂಬ್ ಸೈಜಿಗೆ ನಿಮ್ಮ ವಿಡಿಯೋ ಎಡಿಟ್ ಆಗ್ತಾ ಹೋಗುತ್ತೆ. ಸೊ ದಯವಿಟ್ಟು ಈ ಒಂದು ಮಿಸ್ಟೇಕ್ನ ಮಾಡಬೇಡಿ. ಯೂಟ್ಯೂಬ್ ಶೂಟ್ ಮಾಡೋದಾದರೆ ಹೀಗೆ ಮಾಡಿ. ಸೊ ಹಾಗಾಗಿ ನಿಮಗೆ ಅರ್ಥ ಆಗಲಿ ಅಂತ ಈ ಒಂದು ನನ್ನ ಹಳೆ ಮೊಬೈಲ್ನ ತೊಗೊಂಡು ಬಂದು ನಿಮಗೆ ತೋರಿಸಿದ್ದು. ಆ್ಯಂಡ್ ಥರ್ಡ್ ಟಿಪ್ ಬಂದುಬಿಟ್ಟು ಇದಾಯಿತಾ. ಫೋರ್ತ್ ಟಿಪ್ ಬಂದುಬಿಟ್ಟು ನಿಮ್ಮ ಯೂಟ್ಯೂಬಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ ಮಾಡ್ಕೊಳ್ಳೋದಿರುತ್ತೆ, ಅದನ್ನ ದಯವಿಟ್ಟು ಮಾಡ್ಕೊಳ್ಳಿ. ಅಂದರೆ ಯೂಟ್ಯೂಬ್ ಯೂಟ್ಯೂಬ್ಗೆ ಹೋಗಿ ನಿಮ್ಮ ಚಾನಲಿಗೆ ಹೋಗ್ಬಿಟ್ಟು ಅಲ್ಲಿ ಸೆಟ್ಟಿಂಗ್ಸ್ ಅಂತ ರೈಟ್ ಸೈಡಿಗೆ ಒಂದು ಸಿಂಬಲ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಕ್ವಾಲಿಟಿ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಹತ್ರ ಹೋಗ್ಬಿಟ್ಟು ಅಪ್ಲೋಡ್ ಇನ್ ಹೈ ಕ್ವಾಲಿಟಿ ಅಂತ ಕೊಡಿ. ಹೈ ಕ್ವಾಲಿಟಿ ಅಂತ ಕೊಟ್ಟರೆ ಸೊ ಫ್ರೆಂಡ್ಸ್, ನೀವು ಯೂಟ್ಯೂಬಿನ ಒಂದು ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಅಲ್ಲಿ ಅಪ್ಲೋಡ್ ಇನ್ ಹೈ ಕ್ವಾಲಿಟಿ ಅಂತ ಒಂದು ಆಪ್ಷನ್ ಇರುತ್ತೆ, ನೀವು ಅದನ್ನು ಟರ್ನ್ ಆನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇಲ್ಲಾಂದರೆ ನೀವು ಎಂಥ ಕ್ಯಾಮೆರಾ ಎಂಥ ಮೊಬೈಲಲ್ಲಿ ಶೂಟ್ ಮಾಡಿದ್ರೂ ಕೂಡ ಅದು ಲೋ ಕ್ವಾಲಿಟಿಯಲ್ಲೇ ಅಪ್ಲೋಡ್ ಮಾಡ್ದಂಗೆ ಆಗುತ್ತೆ. ಅದರಿಂದನೂ ಕೂಡ ವ್ಯೂಸ್ ಕಡಿಮೆ ಆಗುವಂತಹ ಚಾನ್ಸಸ್ ಇರುತ್ತೆ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನಂತ ಅಂದರೆ ನೀವು ರೆಗ್ಯುಲರ್ ಆಗಿ ಒಂದು ಎರಡು ಅಥವಾ ನಿಮಗೆ ಡೈಲಿ ನಾನು ಎರಡು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಬೆಳಗ್ಗೆ ಒಂದು ಸಂಜೆ ಒಂದು ಅಂತ ಅಂದ್ರೂ ನೀವು ಅಪ್ಲೋಡ್ ಮಾಡ್ಬೋದು. ಯಾಕಂದರೆ ಒಂದು ಮೂರು ನಾಲ್ಕು ವೀಡಿಯೋಸ್ ಆದಮೇಲೆ ಯೂಟ್ಯೂಬ್ ಅವರು ಒಂದು ವೀಡಿಯೋನ ರೆಕಮೆಂಡ್ ಮಾಡ್ತಾರೆ. ನೀವು ನೋಡ್ಬೋದು, ಅನಲಿಟಿಕ್ಸಲ್ಲಿ ಹೋಗಿ ವೈ ಟಿ ಸ್ಟುಡಿಯೋದಲ್ಲಿ ಯೂಟ್ಯೂಬ್ ರೆಕಮೆಂಡೇಷನ್ಸ್ ಅಂತ ಬರುತ್ತೆ. ಸೊ ಯಾವುದಾದ್ರೂ ಒಂದು ವೀಡಿಯೋನ ರೆಕಮೆಂಡ್ ಮಾಡ್ತಾರೆ, ಅದಕ್ಕೆ ವ್ಯೂಸ್ ಚೆನ್ನಾಗಿ ಸಿಗುತ್ತೆ, ಅದರಿಂದ ನಿಮಗೆ ವಾಚ್ ಅವರ್ಸ್ ಕೂಡ ಬೇಗ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂತಂದರೆ ನೀವು ಯಾವುದೇ ಒಂದು ಮೊಬೈಲಲ್ಲಿ ಶೂಟ್ ಮಾಡಿದ್ರೂ ಕೂಡ ನಿಮ್ಮ ಒಂದು ವಿಡಿಯೋ ಕ್ವಾಲಿಟಿನ ಚೆನ್ನಾಗಿ ಇಟ್ಕೊಳ್ಳಿ. ಅಂದರೆ ವಿಡಿಯೋ ಕ್ಲಿಯಾರಿಟಿ ಕ್ವಾಲಿಟಿ ಚೆನ್ನಾಗಿದ್ದರೆ ಜನರಿಗೆ ನೋಡೋರಿಗೂ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ವಿಡಿಯೋನ ಆದಷ್ಟು ಒಳ್ಳೆ ಕ್ವಾಲಿಟಿಯಲ್ಲೇ ನೀವು ಸೆಲೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಫ್ರೆಂಡ್ಸ್, ಮತ್ತೆ ಇನ್ನು ನಾನು ಏನು ಟಿಪ್ನ ಕೊಡ್ಬೋದು ಅಂತ ಅಂದರೆ, ಈಗ ನಿಮ್ಮ ಚಾನಲಲ್ಲಿ ನಿಮಗೆ ಗೊತ್ತಿರುತ್ತೆ ಅಂದರೆ ನನ್ನ ಯಾವ ವೀಡಿಯೋಸ್ಗೆ ವ್ಯೂಸ್ ಜಾಸ್ತಿ ಬರ್ತಾ ಇದೆ, ಜನರು ನನ್ನ ಯಾವ ಒಂದು ಟ್ಯಾಲೆಂಟ್ನ ಇಷ್ಟಪಡ್ತಾ ಇದ್ದಾರೆ ಅಂತ. ಸೊ ಅದೇ ಕಂಟೆಂಟ್ ಮೇಲೆ ನೀವು ವೀಡಿಯೋಸ್ನ ಮಾಡೋದ್ರಿಂದ ನಿಮಗೆ ಆಟೋಮೆಟಿಕಲಿ ವ್ಯೂಸ್ ಜಾಸ್ತಿ ಬರುತ್ತೆ, ವಾಚ್ ಅವರ್ಸ್ ಕೂಡ ಬೇಗ ಕಂಪ್ಲೀಟ್ ಆಗುತ್ತೆ. ಒಂದು ತಿಂಗಳು ಒಳಗಡೆ ನೀವು ಟ್ವೆಂಟಿ ಏಯ್ಟ್ ಡೇಸಲ್ಲಿ ನೀವು ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೋಬೇಕು ಅಂದರೆ ಈ ಒಂದು ಟಿಪ್ನ ಫಾಲೋ ಮಾಡಲೇಬೇಕು. ಅದೇನಪ್ಪ ಅಂತಂದರೆ ನಿಮ್ಮ ಚಾನಲಲ್ಲಿ ಯಾವುದಾದ್ರೂ ವೀಡಿಯೋಸ್ಗೆ ವ್ಯೂಸ್ ಬಂದಿರುತ್ತೆ ನೋಡಿ, ಅದನ್ನು ನೋಡಿ ನೀವು ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ನಿಮಗೆ ಈ ಒಂದು ಕಂಟೆಂಟ್ನ ನಿಮ್ಮಿಂದ ನೋಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದು ಕಂಟೆಂಟ್ ಮೇಲೆ ನೀವು ವೀಡಿಯೋಸ್ನ ಹಾಕ್ತಾ ಹೋಗಿ. ಅದನ್ನು ಬಿಟ್ಟು ಬೇರೆ ಯೂಟ್ಯೂಬರ್ಸ್ನ ನೋಡಿ ಇವ್ರಿಗೆ ಈ ಒಂದು ಇದರಿಂದ ವ್ಯೂಸ್ ಎಷ್ಟೊಂದು ಬಂದಿದೆ, ಇವರಿಗೆ ಈ ಒಂದು ವೀಡಿಯೋದಿಂದ ಎಷ್ಟೊಂದು ವ್ಯೂಸ್ ಬಂದಿದೆ ಅಂತ ಅವ್ರ ಅವ್ರದ್ದೇ ನೀವು ಕಾಪಿ ಪೇಸ್ಟ್ ಮಾಡೋಕ್ಕೋದ್ರೆ ನಿಜವಾಗ್ಲೂ ವ್ಯೂಸ್ ಅಂತೂ ಕಡಿಮೆ ಆಗುತ್ತೆ ಹೊರತು ಜಾಸ್ತಿ ಆಗಲ್ಲ. ಯಾಕಂದರೆ ಒಬ್ಬೊಬ್ಬರ ಹತ್ರ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಹಾಗಾಗಿ ನಿಮ್ಮ ಒಂದು ಟ್ಯಾಲೆಂಟ್ ನಿಮಗೆ ಗೊತ್ತಿರುತ್ತೆ. ನಿಮ್ಮ ಚಾನಲಲ್ಲಿ ನಿಮ್ಮ ಒಂದು ಯಾವ ಟ್ಯಾಲೆಂಟಿಗೆ ಯೂಟ್ಯೂಬ್ ರೆಕಮೆಂಡ್ ಮಾಡಿದೆ ಆ್ಯಂಡ್ ಯಾವ ಒಂದು ಟ್ಯಾಲೆಂಟಿಗೆ ವ್ಯೂಸ್ ಬಂದಿದೆ ಅದ್ರ ಮೇಲೆ ನೀವು ಫೋಕಸ್ ಮಾಡಿ ಅಪ್ಲೋಡ್ ಮಾಡಿ. ಸೊ ಆಯಿತಾ. ಮತ್ತು ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಎಷ್ಟು ಟಿಪ್ ಹೇಳಿದ್ದೀನಿ ಅದನ್ನು ಮರ್ತೇ ಹೋಗಿದ್ದೀನಿ. ಸೊ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಯಾವ ಟೈಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ ಅನ್ನೋದು. ಸೊ ಇದಂತೂ ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ಪು ಫ್ರೆಂಡ್ಸ್. ಯಾಕಂದರೆ ನೀವು ವೀಡಿಯೋನ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಿದರೆ ವ್ಯೂಸ್ ಜಾಸ್ತಿ ಬರುತ್ತೆ ಅನ್ನೋದು ಜಾಸ್ತಿ ಜನ ಯಾರೂ ಹೇಳಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ. ನೀವು ಮಾರ್ನಿಂಗ್ ಟೆನ್ ತರ್ಟಿಯಿಂದ ಒನ್ ಓ ಕ್ಲಾಕ್ ಅಥವಾ ಟ್ವೆಲ್ ಥರ್ಟಿ ಒಳಗಡೆ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡಿ. ಆ ಟೈಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ ನಿಮಗೆ ವ್ಯೂಸ್ ಕೂಡ ಜಾಸ್ತಿ ಬರುತ್ತೆ. ಯಾಕಪ್ಪ ಅಂತ ಅಂದರೆ ನೀವು ಬೆಳಗ್ಗೆ ಅರ್ಲಿ ಅಂದರೆ ಟೆನ್ ತರ್ಟಿಯಿಂದನೇ ವೀಡಿಯೋನ ಅಪ್ಲೋಡ್ ಮಾಡಿದರೆ ನಿಮಗೆ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡುವಂಥ ಚಾನ್ಸಸ್ ತುಂಬಾ ಇರುತ್ತೆ. ನೀವು ಬೇಕಿದ್ರೆ ಸಂಜೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿ ನೋಡಿ, ಬೆಳಗ್ಗೆ ಟೆನ್ ತರ್ಟಿ ಅಥವಾ ಲೆವೆನ್ ಓ ಕ್ಲಾಕಿಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿ, ಟ್ವೆಲ್ ತರ್ಟಿಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನನ್ನ ಯಾವ ವೀಡಿಯೋಗೆ ವ್ಯೂಸ್ ಜಾಸ್ತಿ ಬಂದಿದೆ ಅಂತ ನೀವೇ ಅಬ್ಸರ್ವ್ ಮಾಡ್ಬೋದು. ಹಾಗಾಗಿ ಟ್ವೆಲ್ ತರ್ಟಿ ಒಳಗಡೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ಅದು ಆಗಲಿಲ್ಲಪ್ಪ ನನಗೆ ಅಂತ ಅಂದರೆ ಮಧ್ಯಾಹ್ನ ಹೊತ್ತು ಒನ್ ಓ ಕ್ಲಾಕಿಂದ ಟೂ ತರ್ಟಿ ಒಳಗಡೆ ನೀವು ನಿಮ್ಮ ವೀಡಿಯೋಸ್ನ ಅಪ್ಲೋಡ್ ಮಾಡಿದರೆ ಅದಕ್ಕೆ ವ್ಯೂಸ್ ಜಾಸ್ತಿ ಬರುತ್ತೆ. ಅದರಿಂದನೂ ಕೂಡ ನಿಮ್ಮ ಒಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ with proof ನನ್ನ ಒಂದು channel twenty eight days, just twenty eight days ಒಳಗಡೆ ತ್ರೀ ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿತ್ತು. ಸಾರಿ, ತ್ರೀ ತೌಸಂಡ್ ಸಬ್ ಸಬ್ಸ್ಕ್ರೈಬರ್ಸ್ ಅಲ್ಲ, ತ್ರೀ ತೌಸಂಡ್ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿದೆ. ನೀವು with proof ನೀವು ನೋಡ್ಬೋದು, ಇಲ್ಲಿ ಹಾಕ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಕಂಪ್ಲೀಟ್ ಆಗಿದೆ ಟ್ವೆಂಟಿ ಏಯ್ಟ್ ಡೇಸ್ ಒಳಗಡೆ. ಸೊ ಫ್ರೆಂಡ್ಸ್, Monitize ಆಗೋದಕ್ಕೆ ಫೋರ್ ತೌಸಂಡ್ ವಾಚ್ ಅವರ್ಸ್ ಬೇಕಾಗಿಲ್ಲ. ತ್ರೀ ತೌಸಂಡ್ ವಾಚ್ ಅವರ್ಸ್ ಇದ್ದರೆ ನಿಮ್ಮ channel Monitize ಆಗಿ ಆ್ಯಡ್ಸೆನ್ಸ್ ಪಿನ್ ಕೂಡ ಬರುತ್ತೆ. ಬಟ್ ನಿಮ್ಮ ಚಾನಲಿಗೆ ಅರ್ನಿಂಗ್ಸ್ ಬರಬೇಕು, ಅಮೌಂಟ್ ಬರಬೇಕು ಅಂದರೆ four thousand watch hours complete ಆಗಲೇಬೇಕು. ಫೋರ್ ತೌಸಂಡ್ ವಾಚ್ ಅವರ್ಸ್ ಆದಮೇಲೆ ನಿಮಗೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಡಾಲರ್ಸ್ ಅನ್ನೋದು ಬರ್ತಾ ಹೋಗುತ್ತೆ. ಬಟ್ ಈ ಒಂದು ಆ್ಯಡ್ಸೆನ್ಸ್ ಪಿನ್ ಬರಬೇಕು ಅಂತಂದರೆ ನಿಮ್ಮ ಚಾನಲಲ್ಲಿ three thousand watch hours complete ಆಗಿದ್ದರೆ ಸಾಕು. ಫ್ರೆಂಡ್ಸ್, ನಾನು ಹೇಳಿರುವಂತಹ tips ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದರಿಂದ ನಿಮಗೂ ಕೂಡ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. with proof ನನ್ನ ಚಾನಲಲ್ಲಿ ನಾನು ಇದೇ three thousand watch hours complete ಆಗೋದಕ್ಕೆ ನನಗೆ ಸಿಕ್ಸ್ ಮಂತ್ ಟೈಮ್ ತೊಗೊಳ್ತು. ಬಟ್ ಈಗ ಟ್ವೆಂಟಿ ಏಯ್ಟ್ ಡೇಸಲ್ಲೇ three thousand watch hour complete ಆಗಿದೆ. ಸೊ ಹಾಗೆ ಚಾನಲ್ ಸ್ವಲ್ಪ ಹಳೇದಾಗ್ತಾ ಆಗ್ತಾ ಇದ್ದಂಗೆ ವ್ಯೂಸ್ ಕೂಡ ಜಾಸ್ತಿ ಬರುತ್ತೆ ಆ್ಯಂಡ್ ನಿಮಗೂ ಕೂಡ ಹೊಸ ಹೊಸ ಐಡಿಯಾಸ್ ಬರುತ್ತೆ ಯಾವ ರೀತಿ ನನ್ನ ಚಾನಲ್ನ ಗ್ರೋ ಮಾಡ್ಕೋಬೇಕು ಅಂತ. ಸೊ ಹಾಗಾಗಿ ಆಗಿರ್ಬೋದು ಟ್ವೆಂಟಿ ಏಯ್ಟ್ ಡೇಸಲ್ಲಿ ನನ್ನ channel first time three thousand watch ಅವರ್ಸ್ನ complete ಆಗಿದೆ. ಇದಂತೂ ನಂಗೆ ತುಂಬಾ ಖುಷಿ ಕೊಟ್ಟಿರುವಂಥ ವಿಚಾರ. After one year one year ಆದಮೇಲೆ ನನಗೆ ಈ ಒಂದು ಸಕ್ಸಸ್ ಅಂದರೆ ಆಲ್ರೆಡಿ ನನ್ನ ಚಾನಲಲ್ಲಿ ten thousand watch hours complete ಆಗಿದೆ. ಬಟ್ ಟ್ವೆಂಟಿ ಏಯ್ಟ್ ಡೇಸಲ್ಲಿ three thousand watch hours complete ಆಗಿರೋದು ಇದೇ ಫಸ್ಟ್ ಟೈಮ್. ಹಾಗಾಗಿ ಶೇರ್ ಮಾಡಬೇಕು, ಒಂದು ವಿಡಿಯೋ ಮಾಡಿದರೆ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಷ್ಟೇ ನಾನು ಈ ವಿಡಿಯೋನ ಮಾಡಿದ್ದು. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿದರೆ, ಹೆಲ್ಪ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಚಾನಲ್ನ Subscribe ಮಾಡ್ಕೊಳ್ಳಿ. ಇನ್ನೂ ಏನಾದರೂ tips ಬೇಕಿದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದಕ್ಕೆಲ್ಲದಕ್ಕೂ ಪ್ರತಿಯೊಬ್ಬರಿಗೂ ಆನ್ಸರ್ ಮಾಡ್ತೀನಿ ಖಂಡಿತವಾಗಿಯೂ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ದಯವಿಟ್ಟು Subscribe ಮಾಡ್ಕೊಳ್ಳಿ. ಇದರಿಂದ ನಿಮಗೂ ಹೆಲ್ಪ್ ಆಗುತ್ತೆ, ನನಗೂ ಹೆಲ್ಪ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.